So guys, welcome back to Prasannadhanush YouTube channel. So finally guys, ನಾವು ಜಿಮ್ಗೆ ಹೋಗೋರೋ ಮ್ಯಾಟ್ರ್ ನಿಮ್ಗೆ ಗೊತ್ತೇ ಇದೆ. ಸೊ ಅದಕ್ಕೂ ಮುಂಚೆ ಏನು ಗೊತ್ತಾ, ನಮ್ಮ ಅಣ್ಣ ಹೋಗ್ಬಿಟ್ಟು ಆಲ್ರೆಡಿ ಎಲ್ಲ ಜಿಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ತಂದ್ಬಿಟ್ಟವ್ನೆ. ಜಿಮ್ ಎಕ್ವಿಪ್ಮೆಂಟ್ಸ್ ಅಂತಂದರೆ ಬಟ್ಟೆಗಳು. ಸೊ ಅದೇನು ಅಂತ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಟೆಡೆ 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 ನೋಡಿ, ಫುಲ್ಲು ಹೊಸ ಬಟ್ಟೆ ಹೊಸ ಶರ್ಟ್ ಎಲ್ಲ ತಂದ್ಬಿಟ್ಟು ಇಕ್ಬಿಟ್ಟವನೆ. ಸೊ ಯಾಕೋ ಇಷ್ಟು ಬೇಗ ಹೋಗ್ಬಿಟ್ಟು ತಗೊಂಬಂದಿದ್ಯಾ?
ಏನ
ಮಾಡೋಕ್ಕೆ ಕೆಲಸ ಇಲ್ಲ, ಬಟ್ಟೆಗಳೆಲ್ಲ ತಂದಿದ್ಯಲ್ಲ.
ಬೇಕಾಗತ್ತಲ್ಲ, ಇನ್ನೇನು ಜಿಮ್ಗೆ ಹೋಗ್ಬೇಕು ಅಂತಂದರೆ ಎಲ್ಲ ಎಕ್ವಿಪ್ಮೆಂಟ್ಸ್ ಬೇಕು.
ಹಾಂ,
ಮತ್ತು ಇದೆಲ್ಲ ಇಲ್ಲ ಅಂತಂದರೆ ಹೆಂಗೆ ಮಾಡೋಕ್ಕಾಗುತ್ತೆ ಗೈಸ್?
ಹೆಂಗೆ ಮಾಡಕ್ಕೆ?
ಆ್ಯಕ್ಚುಲಿ ಇನ್ನೊಂದು ಹೆಂಗೆ ಗೊತ್ತಾ, ನೀವು ಮೇಯ್ನಾಗಿ ಜಿಮ್ಗೆ ಹೋಗ್ತಾ ಇದ್ದೀನಿ ಅಂತಂದರೆ ನನ್ನ ಪ್ರಕಾರ ಕಂಫರ್ಟ್ ಮುಖ್ಯ. ಯಾಕಂದರೆ ಕಂಫರ್ಟ್ ಬರೋದು ನೀವು ಹಾಕೊಳ್ಳೋ ಬಟ್ಟೆಯಿಂದನೇ. ಸೊ ಕಂಫರ್ಟ್ ಇಲ್ಲ ಅಂತಂದರೆ ನಿಮ್ಗೆ ಅಲ್ಲಿ ಲೈಕ್ ವರ್ಕೌಟ್ ಮಾಡೋದಕ್ಕೇ ಒಂಥರ ಅನ್ಕಂಫರ್ಟ್ ಅನಿಸುತ್ತೆ. ಸೊ ಒಂದೊಂದು ಪ್ಯಾಂಟ್ಗಳು ಟೈಟ್ ಇರುತ್ತೆ, ಇಲ್ಲ ಅಂದರೆ ಕಾಟನ್ ಪ್ಯಾಂಟ್ಗಳು ತೊಗೊಳೋದಾಗ್ಬೋದು. ಸೊ ಆ ಥರ ಆದಾಗ ತುಂಬ ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆಗುತ್ತೆ. ಅದಕ್ಕೆ ನಾನು ಹೋಗ್ಬಿಟ್ಟು ಜಿಮ್ಗೆ ಬೇಕಾದಂಥ ಉಡುಪುಗಳು ಎಲ್ಲ ತೊಗೊಂಬಂದಿದ್ದೀನಿ. ಸೊ ಎಲ್ಲ ನೋಡ್ಬೋದು. ಒಂದೆರಡು ಟ್ಯಾಗೇ ತೆಗ್ದಿಲ್ಲಲ್ಲ ಇದು, ಯಾವುದು
ತೋರ್ಸ್ ತೋರ್ಸ್, ತೆಗಿ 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 ತೆಗಿ, ಅದನ್ನು ತೋರ್ಸು, ಅದನ್ನೇ ಓಪನ್ ಮಾಡು. ಇದನ್ನೇ ಅದು ಮಾಮೂಲಿ ಬಟ್ಟೆಗಳು ತೋರಿಸಿ ಯಾವ ಥರ.
ಅಮ್ಮಂಗೆ ಹೇಳ್ಬೇಕಾಯ್ತು,
ಇದು ಟ್ಯಾಗ್ ಅವ್ನು ರಿಮೂವ್ ಮಾಡಿದ್ವಿ ಅದನ್ನು. ಓಕೆ, ಸೊ ಗೈಸ್ ನೋಡ್ಬೋದು, ಇದು ಒಂದು ಟಿ ಶರ್ಟ್ ತೊಗೊಂಬಂದವನೆ.
ಇಲ್ಲ
ಸೊ ಅದಾದಮೇಲೆ ಲೋ, ಇದ್ಯಾಕೆ ಈ ಕಲರ್ ತೊಗೊಂಬಂದಿದ್ಯಾ, ಜಾತ್ರೆ ಕಲರು?
ಎದ್ದು ಕಾಣಲಿ ಅಂತ.
ಏಯ್ ನಿನ್ನ ನಾವು ಜಿಮ್ ಮಾಡೋದೇ ಅನ್ಕೊ ಒಂಥರ. ಅವನು ಗೈಸ್ ನೋಡ್ಬೋದು, ಇದು ಯಾವುದೋ ಫುಲ್ಲು ಡಾರ್ಕ್ ಕಲರ್ ತಂದ್ಬಿಟ್ಟವನೆ.
ಇದು
ಸೊ ಇದು ಆ್ಯಕ್ಚುಲಿ ಚೆನ್ನಾಗೈತೆ, ಸ್ಕೈ ಬ್ಲೂ ವೈಟು. ಇದು ನನಗೆ ಬಿಡು,
ಅದು ಇದು ಬ್ಲ್ಯಾಕ್,
ಇದು ವೈಟ್ ಸ್ಕೈ ಬ್ಲೂ. ಹಾಂ, ಬ್ಲ್ಯಾಕ್ ಓಕೆ, ಬ್ಲ್ಯಾಕು ಚೆನ್ನಾಗೈತೆ.
ಇದು ಪ್ಯಾಂಟು
ಪ್ಯಾಂಟ್ ಯಾಕೋ ವೈಟ್ ತೊಗೊಂಬಂದಿದ್ಯಾ?
ರಾಯಲ್ ಇರಲಿ ಅಂತ, ರಾಯಲ್ ಲುಕ್ ಬರುತ್ತೆ ಆ್ಯಕ್ಚುಲಿ ಹಾಕೊಂಡ್ರೆ.
ಹೋಗಿ ಹೋಗಿ ವೈಟ್ ಕಲರ್ ಪ್ಯಾಂಟ್ ತೊಗೊಂಬಂದವನು. ಯಾರ ವೈಟ್ ಕಲರ್ ಜಿಮ್ ಪ್ಯಾಂಟಿಗೆ ತೊಗೊಂಬರ್ತಾರ? ಏನಂತ ಹೇಳೋಣ ಹೇಳಿ ಈ ಹುಡುಗಂಗೆ ಹೋಗ್ಬಿಟ್ಟು. ಸೊ ಗೈಸ್ ಇನ್ನೊಂದು ನೋಡ್ಬೋದು, ಬ್ಲ್ಯಾಕ್ ಕಲರ್ ಪ್ಯಾಂಟ್ ತೊಗೊಂಬಂದಿದ್ದಾನೆ. ಸೊ ಅದಲ್ಲದೆ ಅದು ಬಿಟ್ಬಿಡಿ, ಇನ್ನು ನೆಕ್ಸ್ಟ್ ಇನ್ನೊಂದು ಏನು ಆರ್ಡರ್ ಮಾಡೋಣ ಗೊತ್ತಾ ನಿಮಗೆ, ತೋರಿಸಿ ಬನ್ನಿ ಇವಾಗ. ಸೊ ನೋಡ್ತಾ ಇರ್ಬೋದು ನೋಡಿ, ಜಿಮ್ಗೆ ಕುಡಿಯೋಕಲ್ಲಿ ನೀರು ಇರುತ್ತೆ ತಾನೆ, ಜಿಮ್ಮಲ್ಲಿ ಕೊಡ್ತಾ ಇರ್ತಾನೆ ನೋಡಿ. ಹೋಗಿ ಹೋಗಿ ಬಾಟು ತೊಗೊಂಬಂದು ಇಕ್ಕೋನೆ. ಏನಂತ ಹೇಳ ನೋಡಿ.
ಆ್ಯಕ್ಚುಲಿ ಏನಾಗತ್ತೆ ಅಲ್ಲಿ ನೋಡಿದಾಗ ಏನೈತೆ ಹೇಳೋ, ನಮ್ಮದು ಅಲ್ಲಿ ನೀರು ಕುಡಿಯೋ ಜಾಗ ಬಂದು ಒಂದು 100 ಮೀಟರ್ಸ್ ಮುಂದಕ್ಕೆ ಐತೆ. ಅಲ್ಲಿಂದ ಹೋಗಿ ಬರೋಕ್ಕೆ ಇದಾಗ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ತೊಗೊಂಡಿರೋದಷ್ಟೇ.
ಇದ್ರು ಏನೋ ಎಷ್ಟಿದಕ್ಕೆ?
ಇದು ಅಮೆಜಾನ್ನಲ್ಲಿ ತೊಗೊಂಡಿದ್ದು 1100 ಏನೋ ಇದೆ after discount.
ಹಾಂ
1800 original price.
ಹಾಂ, ಅಷ್ಟೊಂದೇನೋ 1000.
Bolt fit, ಅದು ಬ್ರ್ಯಾಂಡ್ ಚೆನ್ನಾಗಿತ್ತು, ಬೋಲ್ಟ್ ಫಿಟ್ಟು.
ಸೊ ಗೈಸ್ ನೋಡಿ, ಒಂದು ವಾಟರ್ ಬಾಟ್ಲ್ಗೆ.
2 ಲೀಟ್ರ್ ತೊಗೊಂಡಿದ್ವಿ. ಈಗ ಇಬ್ಬರು ಹೋಗೋದ್ರಿಂದ ಒಂದೊಂದು ಲೀಟ್ರ್ ಬೇಕಾಗುತ್ತೆ, ಮಿನಿಮಮ್ 1 ಲೀಟ್ರ್ ಕುಡಿದೇ ಕುಡಿತೀವಿ. ಹಂಗಾಗಿ 2 ಲೀಟ್ರ್ ತೊಗೊಂಡೆ. ಸೊ ಇದು ಬಂದು ಆರ್ಮಿ ಗ್ರೀನ್ ಕಲರು, ನನಗೆ ಇಷ್ಟ ಆಯಿತು, ಅದಕ್ಕೆ ಈ ಕಲರ್ ತೊಗೊಂಡೆ ನಾನು.
ಸೊ
ಇನ್ನೊಂದು ಬ್ಲ್ಯಾಕ್ ಇತ್ತು, ಹಂಗಾಗಿ ಇದು ತಗೊಂಡೆ ಗ್ರೀನು.
ಓಕೆ, ಸೊ ಗೈಸ್ ಇನ್ನೊಂದೇನು ಗೊತ್ತಾ, so actually main important matter ನಿಮ್ಮ ಹತ್ರ ಮಾತಾಡಬೇಕು. ಸೊ ಆ್ಯಕ್ಚುಲಿ ನಮಗೆ ಒಂದೇನಪ್ಪ ಅಂತಂದರೆ ವ್ಯೂಸೇ ಆಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಮೇ ಬಿ ನಾವು ಮಾಡ್ತಿರೋ ಕಂಟೆಂಟ್ ನಿಮ್ಗೆ ಇಷ್ಟ ಆಗ್ತಿಲ್ವೋ, ಇಲ್ಲ ಅಂತಂದರೆ ತುಂಬ ಜನ ಬೇರೆ ಇನ್ಫ್ಲೂಯೆನ್ಸ್ಗಳು ಇರ್ತಾರೆ ಗೊತ್ತಾ, ಅವ್ರಿಗೆ ಅನ್ನೆಸರಿ, ಆ್ಯಕ್ಚುಲಿ ಅನ್ನೆಸರಿ ಅಂತಂದರೆ ಅವ್ರಿಗೆ ಏನು ಟಾಪಿಕ್ ಎರಡು ಏನೇನೋ ಮಾತಾಡ್ತಿರ್ತಾರೆ, ಅದನ್ನು 200K <coughs> 3 ಲಕ್ಷ ಜನ, 4 ಲಕ್ಷ ಜನ ನೋಡ್ತಾ ಇರ್ತಾರೆ. ಅವಾಗ ನನಗೆ ಅದೇ ಲಿಟ್ರಲಿ ಬೇಜಾರಾಗುತ್ತೆ, ಏನಪ್ಪ ಅಟ್ಲೀಸ್ಟ್ ನಾವು ಮಾಡೋ ವಿಡಿಯೋಗೆ 1,000ನೋ 2,000ನೋ Views ಆದರೆ ಎಷ್ಟು.
ಈ ನಡುವೆ ಅಂತೂ ಫುಲ್ ಬಿದ್ದೇ ಹೋಗಿದೆ ಆ್ಯಕ್ಚುಲಿ ಗೈಸ್. ನಾನು ಬಂದ ಮೇಲೆ ಒಂದು ಸ್ವಲ್ಪ ಒಂದು 200 ಆ ಥರ ಬರ್ತಾ ಇದೆ. ಇವನು ಮುಂಚೆ ಕ್ರಿಕೆಟ್ದೆಲ್ಲ ಮಾತಾಡ್ತಿದ್ದ, ಅದು ನೋಡಿದ್ರೆ ಲೈಕ್ ಇನ್ನು 20, 30 ಹಂಗೆ ಬರ್ತಾ ಇತ್ತು ವ್ಯೂಸು.
ಹಾಂ,
ಸೊ ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲ ಲೈಕ್ ಟಾಪಿಕ್ಸ್ ಇಷ್ಟ ಆಗ್ತಾ ಇಲ್ವಾ, ಇಲ್ಲ ಯೂಟ್ಯೂಬೇ ರೆಕಮೆಂಡ್ ಮಾಡ್ತಾ ಇಲ್ಲ ಅಂತ ನಾವು ಗೊತ್ತಾಗ್ತಾ ಇಲ್ಲ.
ನನಗೆ ಅದೇ ಅನಿಸ್ತಿದೆ ಆ್ಯಕ್ಚುಲಿ.
8K something ಏನೋ ಸಬ್ಸ್ಕ್ರಿಪ್ಷನ್ ಇದೆ ನನಗೆ ಆ್ಯಕ್ಚುಲಿ.
ನಾನು ಆ್ಯಕ್ಚುಲಿ ತುಂಬ ಜನ ಸಬ್ಸ್ಕ್ರಿಪ್ಷನ್ ಏನು ಗೊತ್ತಾ, ಸೊ ಪ್ರಥಮ್ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಡ್ರೋನ್ ಪ್ರತಾಪ್ ಅವರು ನಿಮ್ಗೆ ಗೊತ್ತಿದೆ. ಸೊ ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಟಾಪಿಕ್ ಆ್ಯಕ್ಚುಲಿ ನಾರ್ಮಲ್ ಪೇಜಲ್ಲೇ ಬರ್ತಿದ್ದಂತೆ. ಸೊ ತುಂಬ ಜನ ಅದನ್ನ ನೋಡ್ಬಿಟ್ಟೆ ಪೇಜ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿರೋರು ಉಂಟು. ಯಾಕಂದರೆ ತುಂಬ ಯೂಟ್ಯೂಬಲ್ಲಿ ಕಮೆಂಟ್ಸ್ ಎಲ್ಲ ನಾನು ಓದಿದ್ದೀನಿ.
ಹಾಂ, ಎಸ್.
ಬಟ್ ಇವಾಗ ಏನಾಗ್ತಾ ಇದೆ ಅಂತಂದರೆ ಮೇ ಬಿ ನಮ್ದು ರೆಕಮೆಂಡೇ ಆಗ್ತಾ ಇಲ್ವಾ, ಇಲ್ಲ ಅಂತಂದರೆ ತುಂಬ ಜನ ನೋಡ್ಬಿಟ್ಟು ಸುಮ್ಮನೆ ಆಗ್ತಾ. ಯಾಕಂದರೆ 8,000 9,000 ಸಬ್ಸ್ಕ್ರಿಪ್ಷನ್ ಇರೋದು ಮಿನಿಮಮ್ ಅಟ್ಲೀಸ್ಟ್ 1K 2K ಆಗೋದು ನಾನು ತುಂಬ ಜನ ನೋಡಿದ್ದೀನಿ ಬೇರೆ ಬೇರೆ ಚಾನಲ್ಗಳಲ್ಲಿ. ಆ್ಯಂಡ್ ಕಂಟೆಂಟ್ ಇರಲ್ಲ ಗುರು, ಏನೇನೋ ಮಾತಾಡಿರ್ತಾರೆ.
ತುಂಬ ಜನ ಅವ್ರ ಕಮೆಂಟ್ ಸೆಕ್ಷನ್ ನೋಡ್ತಾ ಇರ್ತೀನಿ ಗೈಸ್, ಏನೇನೋ ಹಾಕಿರ್ತಾರೆ ಅವರು, ಅದು ಒಂದಕ್ಕೊಂದು ಅರ್ಥನೇ ಇರಲ್ಲ, ಆ ಥರ ಕಮೆಂಟ್ಸ್ಗಳು ಹಾಕಿರ್ತಾರೆ. ಅದೇನೋ ಅಂತ ಸಬ್ಸ್ಕ್ರೈಬರ್ಸ್ ನಮ್ಗೆ ಯಾಕಿಲ್ಲ ಅಂತ ನನಗೆ ಬೇಜಾರಾಗ್ತಾ ಇದೆ. ಇರೋ ಸಬ್ಸ್ಕ್ರೈಬರ್ಸ್ 8,000 ಸಮಥಿಂಗ್ ಏನೋ ಸಬ್ಸ್ಕ್ರೈಬರ್ಸ್ ಇದ್ದಾರೆ ನಮಗೆ, ಬಟ್ ಅದರಲ್ಲಿ ಕಮೆಂಟ್ಸ್ಗಳು ಯಾಕೋ ತುಂಬ ಕಮ್ಮಿ ಆಗ್ಬಿಟ್ಟಿದೆ ಇತ್ತೀಚೆಗಂತೂ. ಕಮೆಂಟ್ಸ್ಗಳೇ ಬರ್ತಾ ಇಲ್ಲ. ನಮಗೂ ನಿಮಗೂ ಲೈಕ್ ಏನೋ ಒಂದು ಕನೆಕ್ಷನ್ ಇರೋದೇ ಕಮೆಂಟ್ ಸೆಕ್ಷನಲ್ಲಿ. ಸೊ ನೀವು ಇಂಟ್ರ್ಯಾಕ್ಟ್ ಮಾಡಿದ್ರೆ ನಮಗೂ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದೊಂದು ಗೊತ್ತಾಗುತ್ತೆ. ಇಂಟ್ರಾಕ್ಷನ್ ಇಲ್ಲ ಅಂತಂದರೆ ನಮಗೂ ಲೈಕ್ ನೆಕ್ಸ್ಟ್ ಏನು ಸ್ಟೆಪ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ದಯವಿಟ್ಟು ನಾವು ಕೇಳ್ಕೊಳ್ಳೋದೇನಂತಂದರೆ, ನಾವು ಮಾಡೋ ವೀಡಿಯೋಸಲ್ಲಿ ಇಲ್ಲ ಏನೋ ತಪ್ಪಿತ್ತು ಅಂತಂದ್ರು, ಇಲ್ಲ ಏನೋ ಸಜೆಷನ್ ಕೊಡಬೇಕಾದ್ರೂ, ಇಲ್ಲ ನಾವು ಮಾಡ್ತಾ ಇರೋದು ಕರೆಕ್ಟಾಗಿದೆ ಹಿಂಗೆ ಕಂಟಿನ್ಯೂ ಮಾಡಿ ಅಂತನಾದರೂ ಲೈಕ್ ಕಮೆಂಟ್ಸ್ ಮಾಡಿ. ಆವಾಗ ನಮಗೂ ಒಂದು ಸ್ಫೂರ್ತಿ ಬರುತ್ತೆ ಅಲ್ಲ ನೆಕ್ಸ್ಟ್ ವೀಡಿಯೋಗಳು ಮಾಡೋದಕ್ಕಾಗಲಿ.
ಇಲ್ಲೆಲ್ಲ ಎಂಥವ್ರು ಗೊತ್ತಾ ಬೆಲೆ, ಚಂಗ್ಲು ಪಂಗ್ಲಂಗ್ ಆಡ್ತಾರಲ್ಲ ಅವ್ರಿಗೆ ಬೆಲೆ.
ಹಾಂ, ನನಗೆ ಯಾಕೋ ಹಂಗೆ ಅನಿಸ್ಬಿಟ್ಟಿದೆ ಗಾಯ್ಸ್. ಯೂಟ್ಯೂಬ್ ತೆಗೆದ್ರೆ ಸಾಕು, ಏನೇನೋ ಮಾತಾಡಿರ್ತಾರೆ, ಏನೇನೋ ಹಾಕಿರ್ತಾರೆ, ಅಂಥವ್ರಿಗೆ ಬೆಲೆ.
ಹಾಂ, ಅದೇ ಬಿಚ್ಚೋರ್ಗೆ ಬೆಲೆ, ಇಲ್ಲ ಅಂತಂದ್ರೆ ಏನಾರ ಒಂದು.
ಹಾಂ ಹಾಂ, ಸಿ ನಾನು ಅದು ಒಂದು ನೋಡಿದ್ದೀನಿ, ತುಂಬ ಕಾಂಟ್ರವರ್ಷಿಯಲ್ ಟಾಪಿಕ್ ಮಾತಾಡ್ತು ಅಂತಂದರೆ ಒಂದು ಮಿನಿಮಮ್ Views ಆಗುತ್ತೆ. ಲೈಕ್ ಏನೋ ಯಾರೊಬ್ರು ಜಗಳ ಆಡೋಂಥದ್ದು, ಇನ್ನೊಂದು ಏನೋ ಒಂದು ಕೇಸ್ ಆಗೋಂಥದ್ದು ಅಂತ ಮಾತಾಡಿದ್ರೆ ಸ್ವಲ್ಪ Views ಆಗುತ್ತೆ. ಈ ನಾರ್ಮಲ್ ಬೇರೆ ಟಾಪಿಕ್ಸ್ ವ್ಲಾಗ್ಸ್ಗಳಲ್ಲಿ ಏನೋ ಮಾಡಿದ್ರು ಅಂತ ಅದಂತೂ ಒಂದು ಸ್ವಲ್ಪನೂ ವ್ಯೂಸೇ ಆಗಲ್ಲ. ಅದು ಎಲ್ಲ ಬೇಜಾರಾಗುತ್ತೆ ನಮಗೆ.
ಸೊ ಗೈಸ್ ಅಷ್ಟೇ ನಾವು ಕೇಳ್ಕೊಳ್ಳೋದಷ್ಟೇ, ಏನು ಗೊತ್ತಾ, ಸೊ ಆದಷ್ಟು ದಯವಿಟ್ಟು ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಶೇರ್ ಮಾಡಿ. ಸೊ ನಿಮ್ಗೆ ಆದಷ್ಟು ಇಂಟ್ರಾಕ್ಷನ್, ನಿಮ್ಗೆ ಏನೋ ತಪ್ಪು ಅನ್ನಿಸ್ತಾ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಅದನ್ನು ಕೂಡ ತಿತ್ಕೊಂತೀವಿ. ಸೊ ಲೈಕ್ ಕೊಡೋದು ಮರೆಯಬೇಡಿ. ನೀವು ನೋಡ್ತೀರಾ Views, ಒಂದು ಲೈಕ್ ಕೊಟ್ಬಿಟ್ರೆ ನಿಮ್ದು ಏನು ಹೋಗ್ಬಿಡಲ್ಲಪ್ಪ, ನಿಮ್ಮ ಆಸ್ತಿ ನಾನು ಕೇಳ್ತಾ ಇದ್ದೀನಿ. ಲೈಕ್ ಕೊಟ್ಟರೆ ನಮ್ಗೆ ಇನ್ನೂ ಬೇರೆಯವ್ರಿಗೆ ಸಜೆಷನ್ ಆಗುತ್ತೆ, ಅಟ್ಲೀಸ್ಟ್ ಬೇರೆಯವ್ರಿಗೂ Views ಆಗ್ತಾ ಇರುತ್ತೆ. ತುಂಬ ಜನ ಏನು ಗೊತ್ತಾ ನಮ್ಮನ್ನ ನೋಡೇ ಇರಲ್ಲ, ಸೊ ಅವ್ರಿಗೂ ಕೂಡ ಶೇರ್ ಆಗುತ್ತೆ, ಓಕೆ ಇವ್ರು ಇದ್ದಾರೆ ಅಂತ ಗೊತ್ತಾಗುತ್ತೆ ಎಕ್ಸಿಸ್ಟೆನ್ಸ್ ಅಂತ. ಯಾಕಂದ್ರೆ ನಮಗೆ ಯೂಟ್ಯೂಬ್ ಅಂತೂ ರೆಕಮೆಂಡ್ ಮಾಡ್ತಾ ಇಲ್ಲ. ಸೊ ನಾವು ಕೇಳ್ಕೊಳ್ಳೋದೇನಪ್ಪ ಅಂದರೆ ನಿಮ್ಮ ಸಪೋರ್ಟ್ ಅಷ್ಟೇ. ನೀವು ಎಷ್ಟು ಜನಕ್ಕೆ ಲೈಕ್ ಮಾಡಿ ಶೇರ್ ಮಾಡ್ತೀರೋ, ನಿಮ್ಮ ವಾಟ್ಸಪ್ಪಲ್ಲಿ ಹಾಕೊಳ್ಳೋದು, ಇಲ್ಲ ನಿಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿಲಿ ಶೇರ್ ಮಾಡ್ಕೊಳ್ಳೋದು, ಅದು ಮಾಡಿದ್ರೆ ಸೊ ನಾವು ಕೂಡ ಬೇರೆಯವ್ರಿಗೂ ಕೂಡ ಪರಿಚಯ ಆಗ್ತೀವಿ, ಓಕೆ ಇವರು ಇದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಆ್ಯಂಡ್ ನೀವು ಇದನ್ನು
ತುಂಬ ಪ್ಲ್ಯಾನ್ಸ್ ಇದೆ ಗೈಸ್ ಆ್ಯಕ್ಚುಲಿ ನಮ್ಮದು. ಇನ್ನೂ ಇದಿಷ್ಟು ಇವಾಗ ಏನು ಮಾಡ್ತಾ ಇದ್ದೀವೋ ಟಾಪಿಕ್ಸು ಇದಷ್ಟೇ ಅಲ್ಲ, ಇನ್ನೂ ಹೊರಗಡೆ ಹೋಗೋಣ ಅಂತೆಲ್ಲ ಪ್ಲ್ಯಾನ್ಸ್ಗಳಿದೆ. ತುಂಬ ಪ್ಲೇಸಸ್ ವಿಸಿಟ್ ಮಾಡಬೇಕು. ಅದೆಲ್ಲ ನಾನು ಹೊಸ ನಾವು ಕಲಿಯೋದು ತುಂಬ ಇದೆ ಆ್ಯಂಡ್ ನಿಮಗೂ ಕಲಿಸೋದು ಕೂಡ ತುಂಬ ಇರುತ್ತೆ. ಸೊ ನಾವು ಸ್ವಲ್ಪ ಅಲ್ಲಿ ಕಲ್ತ್ಕೊಂಡು ನಮ್ಗೆ ಎಷ್ಟು ಗೊತ್ತಿದೆ ಅಷ್ಟು ನಿಮ್ಮನ್ನು ಶೇರ್ ಮಾಡ್ಕೊತೀವಿ. ಸೊ ಅದಕ್ಕೋಸ್ಕರ ಅಷ್ಟೇ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇರೋದು.
ಸೊ ಗೈಸ್ ಅಷ್ಟೇ. ಅದಲ್ಲದೆ ಇನ್ನೊಂದು ಹೋಗಿ ಇವಾಗ ಟಾಪಿಕ್ ಬಂದ್ಬಿಡೋಣ ಇವಾಗ.
Yes, back to back gym.
Back gym. So ಜಿಮ್ದು ಎಲ್ಲ ಎಕ್ವಿಪ್ಮೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಆ್ಯಂಡ್ ನಿಮಗೆ ನಮ್ಮ ಅಮ್ಮಂದು ಸ್ವಲ್ಪ ಒಂದು ಜಿಮ್ ಎಕ್ವಿಪ್ಮೆಂಟ್ಸ್ಗಳಿದೆ, ಅದನ್ನು ತೋರಿಸ್ತೀನಿ ಬನ್ನಿ ಏನು ಅಂತ. ಸೊ ಬನ್ನಿ ಹೋಗೋಣ ಈಗ ಅಲ್ಲಿ. ಸೊ ಗೈಸ್, ನಮ್ಮ ಅಮ್ಮನೂ ಈಗ ಜಿಮ್ ಎಲ್ಲ ಮಾಡ್ತಾರೆ ಗೊತ್ತಾ ನಿಮಗೆ? ನಮ್ಮಮ್ಮ ಇವಾಗಿಂದ ಮಾಡ್ತಾಯಿಲ್ಲ ಜಿಮ್ ಆ್ಯಕ್ಚುಲಿ. ಸೊ ತುಂಬ ವರ್ಷಗಳಿಂದ ಜಿಮ್ ಮಾಡ್ತಾ ಇದ್ದಾರೆ. ಏನಪ್ಪ ನಮ್ಮಮ್ಮನೂ ತುಂಬ ವರ್ಷದಿಂದ ಜಿಮ್ ಮಾಡ್ತಾರೆ ಅಂತ ಶಾಕ್ ಆಗ್ತಾ ಇದ್ರೆ, ಏನು ಎಕ್ವಿಪ್ಮೆಂಟ್ಸ್ ಇಟ್ಕೊಂಡವ್ರೆ ಅಂತಂದ್ರೆ ತೋರಿಸ್ತೀನಿ ಬನ್ನಿ. ಇಡೀ ಟನ್ ಟಡನ್ ಟಡನ್. ಸೊ ಗೈಸ್, ಇದು ನಮ್ಮಮ್ಮ ಒಂದು ಜಿಮ್ ಎಕ್ವಿಪ್ಮೆಂಟ್ಸು. ಸೊ ಇಟ್ಕೋ ನಿಮಿಷ, ಕ್ಯಾಮ್ರಾ ಇಟ್ಕೋ, ಹಾಂ ತೋರ್ಸೋಣ. ಇದ್ರಲ್ಲಿ ಏನಪ್ಪ ಜಿಮ್ ಎಕ್ವಿಪ್ಮೆಂಟ್ಸ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ನಮ್ಮಮ್ಮ ಆರ್ಡರ್ ಮಾಡ್ಕೊಂಡು ತಗೊಂಬಂದಿರುವಂಥ ಜಿಮ್ ಎಕ್ವಿಪ್ಮೆಂಟ್ಸ್ ಇದು. ಸೊ ಗೈಸ್ ಬನ್ನಿ ತೋರಿಸ್ತೀನಿ ನಿಮ್ಗೆ ಇದು ಹೆಂಗೆ ಮಾಡೋದು ಅಂತ. ಆ್ಯಕ್ಚುಲಿ ನನ್ನ ಕಾಲು ಹೋಗುತ್ತೋ ಹೋಗಲ್ಲೋ ಗೊತ್ತಿಲ್ಲ. ಸೊ ಇದೇನಿದೆಯೋ ಇದು ಕಾಲು.
ಬನ್ನಿ ಇರು,
ಅಯ್ಯೋ ಅಯ್ಯಯ್ಯಪ್ಪ ಗೈಸ್, ಅಯ್ಯವ್ವ, ಇದು ನೋಡಿ, ಇದು ಕಾಲು ಹಾಕೊಂಡು ಹಿಂಗೆ ಹಿಂಗೆ ಎಳೆಯೋದು ಇದು ಅಷ್ಟೇ. ಇದು ಹೆಂಗೆ ನನಗೂ ಗೊತ್ತಿಲ್ಲ. ಸೊ ಆ್ಯಕ್ಚುಲಿ ಇದು ಅಲ್ಲ ಗೈಸ್, ಇದು ಎರಡು ಆಗುತ್ತೆ. ಒಂದು ನಿಮಿಷ ಇದು ತೋರಿಸ್ತೀನಿ. ಸೊ ಇದು ಕಾಲು ಕೆಳಗಡೆ ಹಾಕೊಂಡು ಸೊ ಹಿಂಗೆ ಗೊತ್ತಾಯ್ತಾ, ನೋಡ್ಬೋದು.
ಆ್ಯಪ್ಸ್ಗೂ ಮಾಡ್ಬೋದು,
ಸಿ, ಇದು ಬ್ಯಾಕ್ ಎಕ್ಸಸೈಸ್ ಆಗುತ್ತೆ ಈಗ, ಲ್ಯಾಚ್ಕ್ ಆಗುತ್ತೆ ಇದು ನೋಡ್ಬೋದು.
ಲ್ಯಾಟ್ಸ್ಗೆ. ಹಾಂ
ಸೊ ಅದೇ ರೀತಿ ಬೇಕಾದ್ರೆ ಫುಲ್ಲು ಬೆಂಡ ಸಿಕ್ಸ್ ಪ್ಯಾಕ್ಗೆ ಹೆಂಗೆ
ಚರಿ, ಏ ಚರಿ ನೋಡಿ ಗೈಸ್, ಏನೋ ಮಾಡ್ತಾವಳೆ ಅಂತ ನೋಡ್ತಾ ಇದ್ದಾರೆ.
ಏನಮ್ಮ ಚರಿ, ಅವ್ವ ಚರಿ ನೋಡಿ, ಇದು ನೋಡಿದ ತಕ್ಷಣ ಹೆಂಗೆ ಎದುರ್ಕೊಂಡು ನೋಡ್ತಲ್ಲ ಇವಾಗ ಚರಿ.
ಚರಿ ಅಲ್ಲಿ ನೋಡೋದು ಏನೋ ಮಾಡ್ತೈತಮ್ಮ ಅಥವಾ ಅದನ್ನು.
ಇಲ್ಲಿ ನೋಡಿ ಚಡಿ ನೋಡಿ ಇವಾಗ ಹೆಂಗೆ ಎದುರಿಸ್ತೀನಿ ಅಂತ. ಸೊ ಗೈಸ್, ಇದು ಎಕ್ವಿಪ್ಮೆಂಟ್ಸ್ ಆ್ಯಕ್ಚುಲಿ ನೋಡಿ. ಚರಿ ಬರೇ ಬಾ, ಓವರಾಗಡ್ತೀಯ ಬಾ, ಓವರಾಗಡ್ತೀಯ ಬಾ, ಏನು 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 ಏನು. ಸೊ ಗೈಸ್ ನೋಡಿ, ಬಾಲ ಮುದ್ರಕೊಂಡು ಹೋಗ್ತಾರೆ ಇಲ್ಲಿ ಎಕ್ವಿಪ್ಮೆಂಟ್ಸ್ ನೋಡಿದ್ರೆ. ಸೊ ಇದು ನಮ್ಮಮ್ಮ ಜಿಮ್ಮಲ್ಲಿ ಎಕ್ವಿಪ್ಮೆಂಟ್ಸು. ಕಷ್ಟ ಬೇಡ ಬೇಡ ಅಂತಂದ್ರು ಆರ್ಡರ್ ಮಾಡಿಸ್ಕೊಂಡು ತರ್ಸ್ಕೊಂಡ್ರಿ ಇದನ್ನ. 2,500 ಏನೋ ಗೈಸ್ ಇದಕ್ಕೆ ಆ್ಯಕ್ಚುಲಿ ಇದು. ಸೊ ಇದು ಏನೋ ಯೂಸ್ ಇಲ್ಲ, ಸುಮ್ಮನೆ ಎಳಿಬೇಕಷ್ಟೇ. ಒಂದು ಸ್ಪ್ರಿಂಗ್ ಥರ ಐತಲ್ಲ, ಅದು ಎಳೆದ್ರೆ ಏನೋ ಆಗುತ್ತೆ ಅಂತ ನಮ್ಮ ಅಮ್ಮಂಗೆ ಖುಷಿಗೆ ತರ್ಸ್ಕೊಂಡವ್ರೆ. ಡೈಲಿ ಮಾಡ್ಕೊಂತಾರೆ, ಅದರಲ್ಲಿ ವಾಕಿಂಗ್ ಕೂಡ ಪಾರ್ಕಿಂಗ್ ಹೋಗ್ತಾರೆ. ಸೊ ಇದು ನಮ್ಮ ಅಮ್ಮನ ಜಿಮ್ ಎಕ್ವಿಪ್ಮೆಂಟ್ಸು. ನಮ್ಮದು ಜಿಮ್ ಬಗ್ಗೆನೂ ಫುಲ್ ವೀಡಿಯೋ ಮಾಡ್ತೀವಿ. ಸೊ ಅದು ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ವರ್ಕೌಟ್ ಬಗ್ಗೆ ನಿಮ್ಗೆ ಬೇಕು ಏನೋ ಐಡಿಯಾಸ್ ಬೇಕು ಅಂತಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಅದನ್ನು ನಮ್ಮ ಅಣ್ಣ ಕೊಡ್ತಾನೆ. ಸೊ ಆ್ಯಕ್ಚುಲಿ ನನಗಿಂತ ನಮ್ಮ ಅಣ್ಣ ತುಂಬ ಚೆನ್ನಾಗಿ ನಾಲೆಜ್ ಇದೆ. ಸೊ ಜಿಮ್ ಬಗ್ಗೆ ಆಗಲಿ ಆ್ಯಂಡ್ ಯಾವ ಥರ ಡಯಟ್ ಮಾಡಬೇಕು, ಯಾಕಂದರೆ ಅವ್ನು ಆಲ್ರೆಡಿ ತುಂಬ ವರ್ಷದಿಂದ ಜಿಮ್ ಮಾಡ್ತಿರೋದ್ರಿಂದ ಅವ್ನ ಟ್ರೈನರ್ ಒಬ್ಬ ಇದ್ದ, ಟ್ರೈನರ್ಗಿಂತ ಅವನಿಗೆ ಬಾಡಿ ಚೆನ್ನಾಗಿ ಬಂದಿರುತ್ತೆ. ಅದಲ್ಲದೆ ಇನ್ನೊಂದೇನಪ್ಪ ಅಂತಂದರೆ ಇದು ಏನು ಇದು ಗೊತ್ತಾಗುತ್ತೆ. ಸೊ ಇದು ಆ್ಯಕ್ಚುಲಿ ಬಂದ್ಬಿಟ್ಟು body massage, mini massager ಥರ.
Mini massager, mini body massager,
so ನೋಡ್ಬೋದು ಇಲ್ಲೆಲ್ಲ ಜೈ ಅಂತ ಮಾಡೋದು. ಸೊ ತಲೆಗೂ ಮಾಡ್ಕೊಂಡ್ರೆ ಮಾಡ್ಕೊಬೋದು ಬೇಕಾದ್ರೆ, ತಲೆಗೆಲ್ಲ head massage ಇಲ್ಲ ಶೋಲ್ಡ್ರ್ ಮಸಾಜು ಏನಾರ ಇತ್ತು ಅಂತಂದರೆ ಸೊ ಚೆಸ್ಟ್ ಗಿಸ್ಟ್ ಮೇಲೆಲ್ಲ ಮಾಡ್ಕೊಬೋದು ಬೇಕಾರೆ.
head massage
ಸೊ ಇದು ನಮ್ಮಮ್ಮ ತಗೊಂಡಿರೋದು. ಸೊ ಅವರು ಜಿಮ್ ವರ್ಕೌಟ್ ಮಾಡಿದ್ಮೇಲೆ ನಮ್ಗೆ ಅದೇ ನಾವು ಮಾಡ್ತೀವಲ್ಲ ಈಗ
ಇವಾಗ ನಮಗೂ ಯೂಸ್ ಆಗುತ್ತೆ. ಯಾಕೆ ಹೇಳು? ಯಾಕಂದರೆ ಸ್ಟಾರ್ಟಿಂಗ್ ಹೋದರೆ ಒಂದು 2 ವೀಕ್ಸ್ ಬಾಡಿ ಪೇನ್ ಬರುತ್ತೆ ಗೈಸ್. ತುಂಬ ವರ್ಷಗಳಾಗ್ಬಿಟ್ಟಿದೆಯಲ್ಲ, ಹಂಗಾಗಿ ಬಾಡಿ ಪೇನ್ ಬಂದೇ ಬರುತ್ತೆ. ಸೊ ಇದು ಯೂಸ್ ಆಗುತ್ತೆ, ಸ್ವಲ್ಪ ಬಾಡಿ ರಿಲೀಫ್ ಮಾಡುತ್ತೆ. ಇದನ್ನು ಲೈಕ್ ಮೂಮೆಂಟ್ ಮಾಡಿಕೊಂಡ್ರೆ ಎಲ್ಲೆಲ್ಲಿ ಪೇಯ್ನ್ ಆಗಿದೆ ಎಲ್ಲೆಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ರಿಲೀಫ್ ಅನಿಸುತ್ತೆ.
ಅಲ್ಲೆಲ್ಲ ಕಡೆ.
ಹಂಗಾಗಿ ನಮಗೂ ಯೂಸ್ ಆಗುತ್ತೆ. ಸೊ
ಸೊ ಗೈಸ್, ಒಟ್ಟಿನಲ್ಲಿ ಆದಷ್ಟು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳ್ಸೋಕ್ಕೆ ಟ್ರೈ ಮಾಡಿ, ಏನಾಗಿದೆ ಏನು ತಪ್ಪಾಗಿದೆ ಅದನ್ನು ಲೈಕ್ ತಿದ್ಕೊತೀವಿ. ಸೊ ಆದಷ್ಟು ವೀಡಿಯೋನ ಶೇರ್ ಮಾಡಿ. ಸೊ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡೋ ಸಮಯ ಬಂದಿದೆ. ಸೊ ನೆಕ್ಸ್ಟ್ ವೀಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. Until then.
Bye.